ನಡಿ ಆ ಕಡೆ. ದಾರ ಕೊಡಲ್ಲ. ಬೈಲ್ ನೋಡಿ ಹೆಂಗಿದೆ, ಅವಿದಾವೆ, ಅವ್ ಪಾಡಿಗೆ ಅವ್ರ ಜಾಗದಲ್ಲಿ ನಾವಿದೀವಿ.
ಹ್ಮ್ ಹ್ಮ್
ಮೊದಲು ನಾವು ಅದನ್ನ ಅರ್ಥ ಮಾಡ್ಕೋಬೇಕು.
ಹ್ಮ್
ಬರ್ತಾ ಇರ್ತವೆ, ಯಾವುದೇ ಕಾರಣಕ್ಕೂ ಒಡೆಯಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ?
ಇಲ್ಲ ಇಲ್ಲ, ಹೊಡೆಯಲ್ಲ.
ಏನಿದ್ರು ನಮ್ಗೆ ಕರೆಸ್ರಿ, ಅದನ್ನ ರಕ್ಷಣೆ ಮಾಡ್ತೀವಿ.
ಸರಿ ಸರಿ.
ಜೈ ಶ್ರೀರಾಮ್, ಒಳ್ಳೇದಾಗ್ಲಿ. ಹೇಳ್ರಿ ಜೈ ಶ್ರೀರಾಮ್ ಅಂತ.
ಜೈ ಶ್ರೀರಾಮ್.
ಹಾ
ಇದೇನು ಊರಬ್ಬನ ಸರ್ ಅದು?
ಹಾ ಬಾಬಾಯಿನಬ್ಬ ನಮ್ಮ ಬೈನ್ಪಳ್ಳಿಯ ಫೇಮಸ್ ಅಲ್ವಾ ಸರ್?
ಹೌದಾ, ಬಾಬಾಯಿನಬ್ಬ ಅಂತನಾ?
ಏ ಬಾಬಾಯಿನಬ್ಬ ಅದು ಮೊಹರಮ್, ಮುಸ್ಲಿಮ್ಸ್ ಹಬ್ಬನ ನಮ್ಮ ಹಿಂದೂವರು ಆಚರಣೆ ಮಾಡೋದು.
ಓಹೋ, ಕರೆಕ್ಟ್. ಓ, ಅದನ್ನೇ ಬಾಬಾಯಿನಬ್ಬ ಅನ್ನೋದು.
ಹಾ, ಅದನ್ನೇ ಬಾಬಾಯಿನಬ್ಬ ಅನ್ನೋದು.
ಹೌದಾ?
ತುಂಬಾ ಚೆನ್ನಾಗಿ ಸರ್. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕಂಪಲ್ಸರಿ ಆ ರಜಾ ಹಾಕ್ಬಿಡ್ತಿದ್ವಿ.
ಹಾಂ, ಹೌದಾ?
ಹಾ, ಇಲ್ಲಿ ಬಾಬಾಯಿನಬ್ಬ ನೋಡಕ್ ಬಂದ್ಬಿಡ್ತಿದ್ವಿ ಸರ್.
ಹಾಂ, ಕೊಂಡ ಕೊಂಡನೂ ಮಾಡ್ತಾರಾ?
ಹಾ, ಹೊಂಡ ಇದೆ.
ಹೌದಾ?
ಹ್ಞೂ, ಮಧ್ಯರಾತ್ರಿ ಎಲ್ಲ ಹೊಂಡ ತುಂಬಾ ಚೆನ್ನಾಗಿರುತ್ತೆ. ಅದೊಂದು ಮುಸ್ಲಿಮ್ಸ್ ಹಬ್ಬನ ನಮ್ಮ ಹಿಂದೂ ಆಚರಣೆ ಮಾಡೋದು.
ಅದೇ ಬೆಂಕಿ ಕೊಂಡ. ಹೌದಾ? ಅಲ್ಲ, ಮುಸ್ಲಿಮರು ಯಾರು ಇಲ್ಲ, ಅವರು ಇರ್ತಾರಾ?
ಆ ಪ್ರತಿ ಹಾ ಅವರು ಇರ್ತಾರೆ, ಹಾ ಅವರು ಇರ್ತಾರೆ, ಅವರು ಇರ್ತಾರೆ.
ಓ,
ತುಂಬಾ ಚೆನ್ನಾಗಿರುತ್ತೆ ಜಗದೀಶ್ ಅವ್ರೆ.
ಅಲ್ಲಿ ಮುಸ್ಲಿಮ್ಸ್ ಯಾರು ಇಲ್ವಲ್ಲ ಬೈನ್ಪಾಳ್ಯದಲ್ಲೇ?
ಇದಾರೆ ಸರ್, ಇದಾರೆ ಕೆಲ. ನೋಡಿ ನೀವು ನೈಟ್ ಹೊತ್ತು ಏನಾದ್ರು ಬಂದ್ರೆ ಒಂದು ಹನ್ನೆರಡುವರೆ ಒಂದು ಗಂಟೆ ಹಂಗೆ ಆ ಅಲ್ಲಿ ಎಲ್ಲ ಅದು ಹೊಂಡ ಸುತ್ತ ದೇವ್ರನ್ನ ಹಿಡ್ಕೊಂಡು ಮೆರವಣಿಗೆ ಮಾಡ್ತಾರೆ.
ಅಲ್ಲ ಸ್ವಲ್ಪ. ಹಾಂ,
ಈ ಸತಿ ತುಂಬಾ ಜೋರಾಗಿ ಮಾಡ್ತಾವ್ರೆ.
ಅದೇ ಅದೇ ಜೋರಾಗಿ ಮಾಡ್ತಾರೆ. ಸೀರೆ ಸೆಟ್ಟು ಎಲ್ಲ ವರ್ಷ, ಹೋದ ವರ್ಷ ನೋಡ್ಲಿಲ್ವ ನಾನು?
ಹಾ, ಅಷ್ಟೊಂದು ಇದಿರ್ಲಿಲ್ಲ ಸರ್, ಈ ಸತಿ ತುಂಬಾ ಭರ್ಜರಿ ಜೋರಾಗಿ ಮಾಡ್ತಾವ್ರೆ.
ಹೌದಾ?
ಮೊಹರಂ. ಇಲ್ಲಿ ಯಾವ ಕಡೆ ಹೋದ್ರ ಅಣ್ಣ? ಅಲ್ಲಿ ಹೋಯ್ತಾ ಇದ್ದಾರೆ.
ಮಾಡಿದ್ದಾರೆ.
ಏನಾರ ಆಯ್ತು ರಕ್ತ ಸಂಬಂಧ ಐತೆ.
ಸರಿ, ಹಾವುಗೂ ರಕ್ತ ಸಂಬಂಧ ಇದೆ ಮೇಡಮ್. ಎಲ್ಲಾ ಕಡೆ ಹಾವುಗಳು ಬರ್ತಾ ಇರ್ತದೆ, ರಕ್ಷಣೆ ಮಾಡ್ತಾನೆ ಇರ್ತೀನಿ. ಅದು ನಮಗೂ ಅವ್ರಿಗಿರೋ ನಂಟು, ಏನು ಮಾಡಕ್ಕಾಗಲ್ಲ. ಜೈ ಶ್ರೀರಾಮ್. ಓ, ಈಗ ಆ ಕಡೆ ಇತ್ತು, ಈ ಕಡೆನಾ?
ಹಾ,
ಓ, ಏನ್ ಸರ್ ನಿಮ್ದು ಶಿಫ್ಟ್ ಆಗ್ಬಿಟ್ಟಿದೆ.
ಶಿಫ್ಟು.
ಅವತ್ತು ನಾಗರಾವ್ ಇಲ್ಲಿ, ಇವಾಗ ಇಲ್ಲಿ.
ಇವತ್ತಂದ್ರೆ ಇಲ್ಲಿ ಹೋಗ್ಕೊಂಡಿದ್ದೆ ನೋಡಿ.
ಎಲ್ಲೈತಮ್ಮ?
ಆ ಮಿಷಿನ್ ಹತ್ರ ಮಿಷಿನ್ ಹತ್ರ ಐತಿ.
ಹಾ,
ಒಲಿಮಾ, ಈ ಗಾಡಿ ತೆಗ್ದ ಆ ಕಡೆ
ಎರಡು ಎರಡು ಸೈಡ್
ಹಾ, ಅಲ್ಲೇ ಅಲ್ಲೇ.
ಸೈಡಿಗೆ ಹಾಕ್ ಬಾ. ಈ ಗಾಡಿ ತೆಗ್ದ್ ಸೈಡಿಗೆ ಹಾಕ.
ಕಿತ್ನ ದಬ್ರಮ್ಮ. ಇಷ್ಟೇ ಇಷ್ಟ, ಇಷ್ಟೇ ಉದ್ದ, ಇಷ್ಟಪ್ಪ ಇಷ್ಟಿದೆ,
ಸುಳ್ಳೆ ಸುತ್ಕೊಂಡ್ ಕುಂತಿದೆ ಅದು. ಅಲ್ಲೇ
ಅಷ್ಟಪ್ಪ ಇರೋದು ಇಷ್ಟೇ ಉದ್ದ ಅಂತೆ ಸರ್.
ಅದು ನಾಗರವ ಅಷ್ಟು ಆ ಥರ ಬರಲ್ವಲ್ಲ?
ಕಲರ್ ಇಷ್ಟೇ ಉದ್ದ ನಾನು ಅಮ್ಮ.
ಬರಲ್ಲ ಅದು, ನಾಗರವಲ್ಲ, ಕ್ಯಾರವಲ್ಲ ಅದು,
ಇಲ್ಲಣ್ಣ, ಅದು ಏನಾಗಿದೆ, ರೌಂಡ್ ಸುತ್ಕೊಂಡ್ ಕುಂತಿದೆ.
ಈ ಬಣ್ಣ ಯಾವ ಕಲರ್ ಬಣ್ಣ ಐತೆ? Round round round, ಓ round round ಇದೆಯಾ? ಕೊಳಕ್ ಮಂಡ್ಲ ಅಂತಾರೆ.
ಕೊಳಕ್ ಮಂಡ್ಲ ಅದು, ಕೊಳಕ್ ಮಂಡ್ಲನೇ ಅಷ್ಟು ಆ ಥರ ಬರೋದು.
ಹಾ, ಹೌದೌದೌದು.
ಚಪ್ಪಲಿ ಹಾಕೋಬೋದಾ ಒಳಗೆ?
ಹಾ, ಹಾಕೋರಿ ಹಾಕೋರಿ. ಇದು ರೌಂಡ್ ಕುಂತಿತ್ತು, ಅದು ನಮ್ಗೆ ಗೊತ್ತಾಗಿಲ್ಲ ಅದು.
ಹಾಂ, ಅದು ಕೊಳಕ್ ಮಂಡ್ಲನೇ ಬಿಡಿ ಅದು.
ಹಾ,
ಹ್ಞೂ ಹ್ಞೂ ಬೇಡ ಬೇಡ.
ಹಾಕ್ಯಂತ ಹೋಗಿ ಸರ್.
ಹಾಕೊಂಡ್
ನೋಡೋಣ ನೋಡೋಣ ನೋಡೋಣ, ಅದು ನೋಡ್ಬೇಕಲ್ವಮ್ಮ ಯಾವ ಹಾವು ಅಂತ. ಇದ್ರ ಸೆಂಟ್ರಲ್ಲ ಅದು ನಾನು ಹೆಂಗೆ ಹಿಡಿಯೋಕ್ಕಾಗತ್ತೆ ಅಂತ ಕರೆಕ್ಟಾಗಿ ನೋಡ್ಕೋಬೇಕಲ್ಲಮ್ಮ.
ಈ ಕಡೆ ಬಾ, ಈ ಕಡೆ.
ಖಂಡಿತಣ್ಣ.
ಜಗದೀಶ್, ನಾನು ಫೋನ್ ಕೊಡಿ, ಹಿಡ್ಕೊಳಮ್ಮ ಇದು.
ಹಾಂ, ತಗೊಳ್ಳಿ ಸರ್, ಹಿಡ್ಕೊಳ್ಳಿ
ಇದೆಣ್ಣ.
ಹ್ಞೂ ಅಮ್ಮ, ಹಿಡ್ಕೊಳಮ್ಮ ಇದು.
ಹಿಡ್ಕೊಳ್ಳಿ.
ಹಾ ನೋಡಿ.
ಜೈ ಶ್ರೀರಾಮ್.
ಹ್ಮ್ ಹೋಗ್ರ ಕಡೆ.
ಸರ್ ಏನ್ ಹೇಳ್ರಿ ಅದು?
ಬರ್ತಿರ್ಲಿಲ್ವಾ ಅವಳು? ಹಿಂಗ್ ನೇತಾಡ್ತಿದ್ಲು.
ಕೇರೆ ಹಾವು,
ಕ್ಯಾರ
ಕ್ಯಾರೆ
ಕೇರೆ ಹಾವು, ನೀರಾವಲ್ಲ.
ಏ ಹಿಂಗೆ ಹಿಂಗೆ ನೇತಾಡ್ತಿರ್ಲಿಲ್ಲ ಬನ್ನಿ ಮಮತಾ ಮೇಡಮ್ ಮನೆ ಹತ್ರ.
ತೊಳಿ ಜಗದೀಶ್ ಅವ್ರು.
ಕ್ಯಾರೆ.
ಏ ತಂದಿ ಇಲ್ಲ ಇಲ್ಲ. ನೀವೆಲ್ಲ ಈಚೆ ಹೋಗ್ಬಿಡ್ರಿ, ನೀವೆಲ್ಲ ಇಲ್ಲಿ ಬಂದು ಇಲ್ಲಿದ್ರೆ ನಾನು ಹೆಂಗ್ ಹಿಡೀಲಿ ಅವನ್ನ?
ಇಲ್ಲಿ ಬಂದರೆ ಓ ಅದು ಫಾಸ್ಟ್, ಅದು ಫಾಸ್ಟ್ ಇದೆ ಅವು, ಅದು ಫಾಸ್ಟ್, ಅದು ಅದು ಫಾಸ್ಟ್ ಹೋಗುತ್ತೆ ಹೋಗಿ.
ಅದು ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೋಯ್ತತೆ. ಹ್ಮ್ ಇಲ್ಲೇ ಅಪ್ಪ, ಅಲ್ಲೇ ಒಂದು ಸ್ವಲ್ಪ ಇಡೋಣ ಇದನ್ನ ಈಚೆ ಕಡೆ. ನಡಿ ಅಮ್ಮ, ಜಾಗ ಬಿಡು.
ಹಾಸಿಗೆಗಳು ಹೋಗ್ಲಿ, ಒಂಚೂರು ನಿಲ್ಸೋಣ ಅವರಿಗೆ.
ಹ್ಮ್ ಹಿಂಗೆ ಬನ್ನಿ ಜಗದೀಶ್.
ಆ ಹಾಸಿಗೆ ಆ ಕಡೆ ನಿಲ್ಸೋಣ.
ಇದ್ಯಾಕೆ ಇಲ್ಲಿ ಇಟ್ಕೊಂಡಿದ್ದೀರಿ?
ಹಾಸ್ಗೆ.
ಓ, ಈಗ ಒಳಗೆ ಬರಬಾರ್ದು ಅಂತ ಈಗ ಅಡ್ಡ ಹಾಕೊಂಡಿದ್ರ ಗೇಟು?
ಇಲ್ಲೇ ಇತ್ತು ಸರ್ ಅದು.
ಇಲ್ಲ, ಇದು ಇದ್ರೊಳಗೇನೆ, ಇದ್ರ ಹಿಂದೆನೆ ಇತ್ತು.
ಅದ್ರ ತಳಗಡೆನೆ ಇತ್ತಿದ್ದು.
ಇದು ಒಂದೇನೆ ಆಯ್ತಾ?
ಹಾ, ಅದ್ರ ಹಿಂದೆನೆ ಇತ್ತು.
ಹುಷಾರಾಗಿ ಎತ್ಕೊಳ್ರಿ ಒಂಚೂರು ಆ ಕಡೆಗೆ.
ಆ ಹಾಸಿಗೆನೂ ಹಂಗೆ ನಿಲ್ಸು.
ಹ್ಮ್ ಅದೇನು ಇರ್ಲಿ ಬಿಡಮ್ಮ. ಓ, ಒಂಚೂರು ತುಳಿಬಾರ್ದು ಅಂತಲ್ಲ.
ತುಳಿಯದ ನಿಮಗೆ ಹಿಡಿಯೋ ಕಷ್ಟ ಆಗ್ತದ ಅಂತ.
ಎತ್ ಎತ್ಕೊಂಬಿಡಿ.
ಏ ಮ- ಮಣ್ಣು.
ಹುಷಾರು ಹುಷಾರು, ಮಣ್ಣು ಮಣ್ಣು ನೋಡ್ಕೊಳಪ್ಪ. ಹಂಗೆ ಅದನ್ನ ಎತ್ಕೊಂಬಿಡು.
ಇವಾಗ ಇವಾಗ ಅದು ಹತ್ರ ಈ ಕಡೆ ಬರಕ್ ಹೋಗಿ ಹಿಡ್ಕೊಳಕ್ ಸರಿ.
ಚಪ್ಪಲಿ ಎತ್ಕೊಳ್ಳವ. ಇದನ್ನೊಂದು ಸ್ವಲ್ಪ ಇದನ್ನೊಂಚೂರು ಈ ಕಡೆ ತೆಗೀರಿ, ಹಾವು ಆಮೇಲೆ ಕಾಣಿಸಲ್ಲ ನಿಮಗೆ. ಹಂಗಿರ್ಲಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆ ಕಡೆ ಇಟ್ಕೊಂಬಿಡು. ಹಾಂ, ಹಂಗೆ ಸಾಕು. ಜೈ ಶ್ರೀರಾಮ್. ಇಲ್ಲೊಂದು ಕಲ್ಲು ಏನಾದ್ರು ಒಂದು ಸಪೋರ್ಟ್ ಕೊಟ್ಬಿಡು.
ಹಂಗೆ ಬರ್ತದ.
ಆ ಪೈಪ್.
ಇನ್ನು ಈಗ ಬಂದಿದೆ ಅಣ್ಣ, ಒಂದು ಹತ್ತು ನಿಮಿಷ ಆಗಿದೆ ಅಷ್ಟೇ.
ಹತ್ತು ನಿಮಿಷ ಆಯ್ತಾ?
ಹ್ಮ್
ಏನದು ಸತ್ತು ಹೋಗಂಗಿದೆಯಲ್ಲ?
ನಿಮಿಷ ಎಲ್ಲ ಮಂಗ ಒನ್ ಅವರ ಮೇಲೆ ಆತು.
ಇದೆ ಇದೆ ಇದೆ.
ಒಂದ್ ಅದು ಯಾವಾಗ ಬಂದ್ ಕುಂತಿದೇನೋ.
ಆರು ಗಂಟೆ ಮೇಲೆ ಆಯ್ತು.
ಹಾಂ ಹಾಂ.
ಆರು ಗಂಟೆಲೇ ಬಂದು.
ಆರು ಗಂಟೆ ಮೇಲೆ ಆಯ್ತು ಅದು ಬಂದು.
ಎಷ್ಟೊತ್ತಾಯ್ತು ಗೊತ್ತಿಲ್ಲ. ಆರು ಗಂಟೆಗೆ ಬಂದಿದೆ ಅಂತ ಅದು.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ.
ಅದು ಏನಾಗಿದೆ, ಮ್ಯಾಗ್ಲೇಸಿ ದಪ್ಪಂತ ಬಿದ್ದಿದೆ.
ಈ ಕಡೆ ಬರ, ಈ ಕಡೆ ಬರಲಿ.
ನಾವ್ ಇಲ್ಲೇ ಅಂತ ತಿಳ್ಕೊಂಡ್ಬಿಟ್ಟಿವಿ.
ಜಯ ಆಂಜನೇಯ. ನಡಿಯಪ್ಪ ಬಂಗಾರ,
ಎಷ್ಟು ಧೈರ್ಯವಾ ಸಣ್ಣದಕ್ಕೆ. ಅದು ಸುಳಿ ಸುತ್ಕೊಂಡು ನೋಡಿದೀನಿ.
ನಡಿ ಆ ಕಡೆ. ಒಂದು ದಾರ ಕೊಡು, ಸಣ್ಣದೊಂದು ದಾರ ಕೊಡಿ.
ಹಿಡ್ಕೊಂಡೆ ಫೋಟೋನ. ಹಿಡಿಯೋನೇ ಇಲ್ಲ.
ಎಲ್ಲ ಹಾವುಗಳನ್ನೆಲ್ಲ ಸಾಕೋತಾ ಇರ್ರಿ, ನಾನು ಕರೀತಾ ಇರ್ರಿ, ರಕ್ಷಣೆ ಮಾಡ್ತಾ
ನಿಮಗ್ ಕರಿತಾ ಇರ್ಬೇಕಾ?
ಹೋಗ್ಲಿ ಬೇಡಪ್ಪ, ನಮ್ಮ ನಮ್ಮ ಮನೆ ಒಳಗೆಲ್ಲ ಯಾವ್ದಿಲ್ಲ, ಅದೇನೋ ಇವ್ರ ಮನೆಗಳಿಗೆ ಬರ್ತೈತೆ.
ಇದ್ದೀನಿ. ಮೇನ್ ತಿಳ್ಕೊಳ್ಳಮ್ಮ, ಬೈಲ್ ಅಲ್ಲ, ಇವ್ರ ಮನೆ ಅಲ್ಲ, ಬೈಲ್ ನೋಡಿ ಹೆಂಗಿದೆ.
ಹೌದು. ಹ್ಮ್ ಹ್ಮ್
ಅವಿದಾವೆ, ಅವ್ರ ಪಾಡಿಗೆ ಅವ್ರ ಜಾಗದಲ್ಲಿ ನಾವಿದೀವಿ. ಮೊದಲು ನಾವು ಅದನ್ನ ಅರ್ಥ ಮಾಡ್ಕೋಬೇಕು.
ಹ್ಮ್
ಬರ್ತಾ ಇರ್ತವೆ, ಯಾವುದೇ ಕಾರಣಕ್ಕೂ ಒಡೆಯಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ?
ಇಲ್ಲ ಇಲ್ಲ, ಹೊಡೆಯಲ್ಲ.
ಏನಿದ್ರು ನಮ್ಗೆ ಕರೆಸ್ರಿ, ಅದನ್ನ ರಕ್ಷಣೆ ಮಾಡ್ತೀವಿ.
ಸರಿ ಸರಿ.
ಜೈ ಶ್ರೀರಾಮ್, ಒಳ್ಳೇದಾಗ್ಲಿ.
ಹಾ, ಒಳ್ಳೆ.
ಹೇಳ್ರಿ ಜೈ ಶ್ರೀರಾಮ್ ಅಂತ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹಾ.